ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ಏನು, ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲದ ಅಧಿವೇಶನ ಸುವರ್ಣಸೌಧದಲ್ಲಿ ನಡೆಯುವಂಥ ಒಂದು ಅಧಿವೇಶನಕ್ಕೆ ಪೂರ್ವಭಾವಿ ಸಭೆ ಇವತ್ತು ಉತ್ತರ ಕರ್ನಾಟಕದ ವೀರ ಯೋಧರ ಥರನೇ ಹೋರಾಟ ಮಾಡಿದಂಥ ರೈತ ಮುಖಂಡರುಗಳು ಮತ್ತು ರೈತರು ಏನು ಸಾವ್ ಮೂರು ಸಾವಿರದ ಐನೂರು ರೂಪಾಯಿ ಕೇಳಿದಂಥ ನಮ್ಮ ರೈತ ಕುಟುಂಬಗಳಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ, ಫ್ಯಾಕ್ಟ್ರಿ ಐವತ್ತು ಸಾವಿರ ಐವತ್ತು ರೂಪಾಯಿ ಕೊಡ್ತಾರೆ, ಮತ್ತು ಸರ್ಕಾರ ಐವತ್ತು ರೂಪಾಯಿ ಕೊಡ್ತಾರೆ ಅಂತೇಳಿ ಭಿಕ್ಷೆ ಅಂತೇಳಿ ಏನು ಕೆಲವು ಸರ್ಕಾರ ಘೋಷಣೆ ಮಾಡ್ತು. ಅದಕ್ಕೆ ಕೆಲವು ಕಾಣದ ಕೈಗಳು ತಲೆಬಾಗ್ತು. ಅದನ್ನು ವಿರೋಧ ಪಡಿಸ್ತಾ ಈ ಸಭೆ ನಮಗೆ ಮೂರುವರೆ ಸಾವಿರ ಪ್ರತಿ ಟನ್ಗೆ ಕಬ್ಬಿಗೆ ಸರ್ಕಾರ ಕೊಡಬೇಕು. ಜೊತೆಗೆ ಏನು ಇಳುವರಿ ಚೆಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಹಿಂದೆ ನಮ್ಮ ಭಾಗದಲ್ಲಿ ಮತ್ತು ಈಗ ಫ್ಯಾಕ್ಟ್ರಿಗಳು ಬರೋಕ್ಕಿಂತ ಫಸ್ಟು ಆಲೆ ಮನೆಗಳಿಗೆ ಏನು ತಗೊಂಡು ಕಬ್ಬನ್ನ ತೂಕಕ್ಕೆ ಒಂದು ಟನ್ಗೆ ಇಷ್ಟು ಒಂದು ಕಬ್ಬು ಬೆಳೆ ನಿಗದಿ ಮಾಡಿ ಕೊಡ್ತಾಯಿದ್ರು. ಆ ರೀತಿ ಸರ್ಕಾರ ಕೊಡಬೇಕು. ಸರ್ಕಾರ ಇಳುವರಿ ಬಂದರೆ ಕೊಡ್ತದೋ ಬಿಡ್ತದೋ ಗೊತ್ತಿಲ್ಲ, ನಮ್ಗೇನು ಬೇಕು ಪ್ರತಿ ಟನ್ಗೆ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಬೇಕು ಬೆಲೆನ ಅಂತ ನಾವು ಕೇಳೋದು ಈ ಮೊದಲನೇ ಒತ್ತಾಯ. ಜೊತೆಗೆ ಏನು ಉತ್ತರ ಕನ್ನಡದಲ್ಲಿ ಈಗ ಮೊನ್ನೆ ಹಾವೇರಿಲಿ ರೈತರು ರೋಡ್ಗೆ ಮೆಕ್ಕೆಜೋಳವನ್ನು ಸುರಿದು ಧರಣಿ ಮಾಡ್ತಾರೆ, ತಾವೆಲ್ಲ ನೋಡಿದಿರಿ. ಅದಕ್ಕೆ ಏನು ಹದಿನೆಂಟುನೂರು ಹದಿನಾರು ನೂರು ಏನು ಸೀಮಿತ ಮಾಡವ್ರೆ, ಅದನ್ನು ರದ್ದುಪಡಿಸಿ ಮೂರು ಸಾವಿರ ಕ್ವಿಂಟಲ್ಗೆ ಬೆಲೆ ನಿಗದಿ ಮಾಡಬೇಕು. ಜೊತೆಗೆ ಭತ್ತ ಖರೀದಿ ಕೇಂದ್ರ ಈಗಾಗಲೇ ನಮ್ಮ ಭಾಗ್ಯರಾಜಣ್ಣ ಅವರು ಹೇಳ್ದಂಗೆ ಭತ್ತ ಖರೀದಿ ಕೇಂದ್ರ ಇಟ್ಟಾಡ್ತಾ ಇದೆ, ಭತ್ತ ಖರೀದಿ ಕೇಂದ್ರ ಆಗಿಲ್ಲ. ಈಗಾಗಲೇ ರಾಗಿ ಖರೀದಿ ಕೇಂದ್ರದಲ್ಲಿ ಸಾವಿರಾರು ಕೋಟಿ ಅವ್ಯವಹಾರಗಳು ಕೆಲವು ಅಧಿಕಾರಿಗಳು ಮಂತ್ರಿಗಳು ಸೇರಿ ಶಾಮೀಲಾಗಿ ಇಡೀ ಮೈಸೂರು ಪ್ರಾಂತ್ಯದಲ್ಲಿ ಈಗಾಗಲೇ ಹತ್ತಾರು ಕೋಟಿ ಅಧಿಕಾರಿಗಳು ಲೂಟಿ ಮಾಡವ್ರೆ. ತಮಗೆಲ್ಲ ಮುಂದಿನ ದಿನದಲ್ಲಿ ನಾನು ರೆಕಾರ್ಡ್ ಸಮೇತ ಕೊಡ್ತೀನಿ. ಟ್ರೇಡರ್ಸ್ಗಳ ಹತ್ರ ದುಡ್ಡು ಇಸ್ಕೊಂಡು ರೈತರ ಹೆಸರಲ್ಲಿ ವೋಚರ್ ಕೊಟ್ಟು ಸಾವಿರಾರು ಕ್ವಿಂಟಲ್ ರಾಗಿನ ಟ್ರೇಡರ್ಸ್ಗಳಿಗೆ ಕೆಲವು ಭ್ರಷ್ಟ ಅಧಿಕಾರಿಗಳು ಮಾರ್ತಾರೆ ಅಂತ ನನ್ನ ನನ್ನ ಗಮನಕ್ಕೆ ಬಂದಿದೆ.
ಯಾಕಂದ್ರೆ ನಮ್ಮ ಎಲ್ಲಾ ಬೆಳೆ ಐತಿ ನಮ್ಮ ಬಿಜಾಪುರ ಸೈಡ್, ಆದ್ರೆ ನಾವು ದ್ರಾಕ್ಷಿ ಜಾಸ್ತಿ, ಇಲ್ಲಿ ಕಬ್ಬು ಐತಿ, ಶುಂಠಿ ಐತಿ, ಆ, ಎಲ್ಲ ಅನೇಕ ರೀತಿ ಬೆಳೆಗಳು ಇರ್ತಾವ. ಅದರ ಸಂಬಂಧ ಈ ಸರ್ಕಾರ ಕೂಡಲೇ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕಂತ ನಮ್ಮ ದೊಡ್ಡ ಬೇಡಿಕೆ ಇದು. ಎರಡನೇ ಬೇಡಿಕೆ ಏನಪ್ಪ, ಇದು ಏನು ಕೆಮಿಕಲ್ ಔಷಧ ಫ್ಯಾಕ್ಟ್ರಿಗಳೇನು ಡೂಪ್ಲಿಕೇಟ್ ಏನು ಹಾಕ್ಲಾಕ ಏನು ಪರ್ಮಿಷನ್ ಕೊಡ್ತಾ ಇದಾರಲ್ಲ, ಅದರಿಂದ ರೈತರ ಆತ್ಮಹತ್ಯೆ ಮಾಡ್ಕೋತಾ ಇದಾರಲ್ಲ, ಆ ಫ್ಯಾಕ್ಟ್ರಿಗಳ ಮೇಲೆ ಕೂಡಲೇ ಕೇಸ್ ಹಾಕಿ ಆ ಫ್ಯಾಕ್ಟ್ರಿಗಳು ಮುಚ್ಚಬೇಕು. ಮುಚ್ಚಿಗೆಸಿ ಆ ನ- ನಮ್ಮ ರೈತರೇನೇನು ಆತ್ಮಹತ್ಯೆ ಮಾಡ್ಕೊಂಡ ಒಂದು ಹದಿನೈದು ತಿಂಗಳ ಒಳಗೆ ಐದೈದು ಸಾವಿರ ರೈತರು ಆತ್ಮಹತ್ಯೆ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಅರವತ್ತು ವರ್ಷ ಮೇಲ್ಪಟ್ಟಿದ ರೈತರಿಗೆ ಹೆಂಗ್ ಪೆನ್ಷನ್, ಈಗ ನೀವು ಸರ್ಕಾರದವ್ರಿಗೆ ಪೆನ್ಷನ್ ತಗೋತಾ ಇದ್ರಲ್ಲ ನೌಕರದಾರ ಎಲ್ಲರೂ, ನಾವು ಅನ್ನ ಹಾಕಿದ ಮೇಲೆ ನೀವೆಲ್ಲರೂ ಪೆನ್ಷನ್ ತಗೊಳಾಗಿಲ್ಲ, ರೆಡಿ ಇರ್ತೀವಿ. ನಾನು ಸುತ ಆ ಅರವತ್ತು ವರ್ಷ ರೈತರಿಗೆ ಮಿನಿಮಮ್ ಏನು ಇಲ್ಲ ಅಂದ್ರೆ ಆರರಿಂದ ಏಳು ಸಾವಿರ ನಮ್ಮೆಲ್ಲ ನಂದು ಒಬ್ಬನೇ ನಿರ್ಧಾರ ಇಲ್ಲ.
ಒಟ್ಟು ಜನ ನಿರ್ಧಾರ, ನಮ್ಮ ರೈತ ಸಂಘಟನೆ ಎಷ್ಟು ರಾಜ್ಯಾಧ್ಯಕ್ಷ ರೈತರ ನಿರ್ಧಾರ, ರಾಜ್ಯಾಧ್ಯಕ್ಷ ಏನಿಲ್ಲ, ಪ್ರತಿಯೊಬ್ಬ ರೈತರ ನಿರ್ಧಾರ ಮಾಡ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ಜೈ ಕಿಸಾನ್ ಭಾರತೀಯ ಸಂಘಟನೆ, ಮೋತಿರಾಮ್ ಚೌಹಾಣ್ ರಾಜ್ಯಾಧ್ಯಕ್ಷ.
ಚೌಹಾಣ್, ಜೈ ಚೌಹಾಣ್.
ಅಡ್ಡಬಣ.
ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಆಡಳಿತಕ್ಕೆ, ಭ್ರಷ್ಟ ಆಡಳಿತಕ್ಕೆ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ
ಪ್ರತಿಯೊಬ್ಬ ದೇಶದಲ್ಲಿ ಊಟ ಮಾಡ್ತಕ್ಕಂಥ ಪ್ರತಿಯೊಬ್ಬ ಅನ್ನ ತಿನ್ನುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ರೈತರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಈ ಒಂದು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.